ಹಿಮಾಚಲ ಪ್ರದೇಶದ ಅತ್ಯಂತ ಎತ್ತರದ ಪಾರ್ವತಿ ಮತ್ತು ಪೀನ್ ಕಣಿವೆಯನ್ನ ಏರುವ ಮೂಲಕ ಗೋಕರ್ಣ ಯಂಗ್‌ಸ್ಟಾರ್ ಕ್ಲಬ್ನ ಐವರು ಸದಸ್ಯರು ಸಾಧನೆ ಮಾಡಿದ್ದಾರೆ.
शाबाश शाबाश भाई जी, पैर उठो हवा में थोड़ा।
ऊपर उठाओ, ऊपर ऊपर। हवा में उठा लो थोड़ा।
और ऊपर। और ये सेफ लैंडिंग। <laughs>
ಐದು ಸಾವಿರದ ಮುನ್ನೂರ ಹತ್ತೊಂಬತ್ತು ಮೀಟರ್ ಅಂದ್ರೆ ಹದಿನೇಳು ಸಾವಿರದ ನಾಲ್ಕುನೂರ ಐವತ್ತು ಅಡಿ ಎತ್ತರದ ಹಿಮಾಚಲ ಪ್ರದೇಶದ ಅತ್ಯಂತ ಎತ್ತರದ ಪಾರ್ವತಿ ಮತ್ತು ಪೀನ್ ಕಣಿವೆ ಸಂಧಿ ಸ್ಥಳವಾಗಿದ್ದು, ಗೋಕರ್ಣ ಯಂಗ್‌ಸ್ಟಾರ್ ಕ್ಲಬ್ ಈ ವರ್ಷದ ಮೊದಲ ಪರ್ವತಾರೋಹಿ ತಂಡ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು, ಹಿಮಾಚಲ ಪ್ರದೇಶ ಸರ್ಕಾರದ ಈ ವರ್ಷದ ದಾಖಲೆಯಲ್ಲಿ ಈ ಐವರು ಪರ್ವತಾರೋಹಿಗಳ ಹೆಸರನ್ನ ದಾಖಲಿಸಿದೆ. ಮಹೇಶ್ ಹಿರೇಗಂಗೆ, ಗಣೇಶ್ ಮುಳೆ, ಕುಮಾರ್ ಗೋಪಿ, ಶ್ರೀನಿಧಿ ಮುಳೆ ಇವರೊಂದಿಗೆ ಜೊಯ್ಡಾದ ಧ್ರುವ ಚಾಪಕಂಡ ಸಾಧನೆ ಮಾಡಿದವರಾಗಿದ್ದಾರೆ. ಹಿಮಾಚಲ ಕಾಜಾ ವಲಯದ ಮುದ್ದೆಂಬ ಹಳ್ಳಿಯಿಂದ ಪ್ರಾರಂಭವಾಗುವ ನೂರಿಪ್ಪತ್ತು ಕಿಲೋಮೀಟರ್ ಕಾಲ್ನಡಿಗೆಯ ಚಾರಣ ಪಾರ್ವತಿ ಮತ್ತು ಪೀನ್ ಕಣಿವೆಗಳ ಕೂಡು ಜಾಗವನ್ನ ತಲುಪುವ ಸ್ಥಿತಿ ಪ್ರದೇಶದವರೆಗೆ ಪೂರ್ಣಗೊಳಿಸಲು ಕನಿಷ್ಠ ಹತ್ತು ರಾತ್ರಿ ಹನ್ನೊಂದು ಹಗಲಿನ ಪಯಣ ಬೇಕಾಗುತ್ತದೆ. ಮೈನಸ್ ಹತ್ತು ಡಿಗ್ರಿ ತಾಪಮಾನದಲ್ಲಿ ದುರ್ಗಮ ಪರ್ವತವನ್ನ ಏರಿ ಜೂನ್ ಒಂಬತ್ತರಿಂದ ಚಾರಣವನ್ನ ಆರಂಭಿಸಿ ಎಂಟು ರಾತ್ರಿ ಮತ್ತು ಒಂಬತ್ತು ಹಗಲಿನಲ್ಲಿ ಮುಗಿಸಿದ ಹೆಗ್ಗಳಿಕೆ ಇವರದಾಗಿದ್ದು, ಇವರಿಗೆ ಹತ್ತರಿಂದ ಹನ್ನೆರಡು ತಂಡಗಳು ಮಾತ್ರ ಯಶಸ್ವಿಯಾಗಿ ಈ ಸಾಹಸವನ್ನ ಪೂರ್ಣಗೊಳಿಸಿವೆ.
ಈ ಬಗ್ಗೆ ಮಹೇಶ್ ಹಿರೇಗಂಗೆ ಕರಾವಳಿ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ನಮಗೆ ಹಿಮಾಲಯದ ಆಕರ್ಷಣೆ ಮೊದಲಿನಿಂದಲೂ ಇತ್ತು. ಅದರಂತೆ ಈ ವರ್ಷವೂ ತೆರಳಿದ್ದು, ಇದು ಅತ್ಯಂತ ಕಠಿಣ ಮತ್ತು ಅಪಾಯದ ಸ್ಥಳ ಎಂಬುದು ನಂತರ ತಿಳಿಯಿತು. ಹಿಮವನ್ನ ಕರಗಿಸಿ ನೀರು ಮಾಡಿ ಕುಡಿಯುವುದು, ಹಿಮದ ರಾಶಿಯಲ್ಲಿ ಟೆಂಟ್ ಹಾಕಿ ಉಳಿಯುವುದು, ರಸ್ತೆ ಮಾಡಿ ಸಾಗುವುದು, ನದಿ ದಾಟುವುದು ಸೇರಿದಂತೆ ಹೊಸ ಅನುಭವ ಸಿಕ್ಕಿದ್ದು ಖುಷಿ ತಂದಿದ್ದು, ಈ ಟ್ರೆಕ್ಕಿಂಗ್ ಪೂರ್ಣಗೊಳಿಸಿದ ನಂತರವೇ ಅಲ್ಲಿನ ಗಂಭೀರತೆ ಅರಿವಾಗಿದ್ದು, ಈ ವರ್ಷ ಪರ್ವತ ತಲುಪಿದ ಮೊದಲ ತಂಡ ಗೋಕರ್ಣದವರು ಎಂಬ ಹೆಗ್ಗಳಿಕೆ ಸಿಕ್ಕಿದ್ದು ಅತೀವ ಸಂತಸ ತಂದಿದೆ ಎಂದಿದ್ದಾರೆ.
ಈ ಹಿಮಾಲಯದ ಒಂದು ಆಕರ್ಷಣೆ ಮೊದಲಿಂದಲೂ ಇದೆ. ಪ್ರತಿ ವರ್ಷ ಈಗ ಒಂದು ಏಳೆಂಟು ವರ್ಷದಿಂದ ನಾವು ಈ ಟ್ರೆಕ್ನಲ್ಲಿ ಭಾಗಿಯಾಗ್ತಾ ಇದ್ದೇವೆ. ನಾವು ಲೋಕಲ್ ನಾಲ್ಕಾರು ಫ್ರೆಂಡ್ಸ್ ಸೇರಿ ಪ್ರತಿ ವರ್ಷ ಹೋಗ್ತೇವೆ. ಈ ವರ್ಷ ನಾವು ಈ pin Parvati trek, pin Parvati pass ಅಂತ ಹೇಳ್ತಾರೆ, ಅದು ಸಾಧಾರಣ ಐದು ಸಾವಿರದ ಮುನ್ನೂರ ಹತ್ತೊಂಬತ್ತು metre, seventeen thousand four one eight something feet. ಇದು ನಮ್ಮ ಕಲ್ಪನೆಯಲ್ಲಿ ಇಷ್ಟು ತುಂಬ ಕಷ್ಟ. ನಾವು ಬರೀ ಟ್ರೆಕ್ಕರ್ಸು, ಟ್ರ್ಯಾಕಿಂಗಿಗೆ ಹೋಗ್ತಾ ಇದ್ವಿ. ಬಟ್ ಈ ವರ್ಷ ಟ್ರೆಕ್ಕಿಂಗಿಗಂತಲೇ ಹೊರಟಿದ್ದು. ಬಟ್ ಈ ಟ್ರೆಕ್ ಏನಿದೆ ಇದು ಬರೀ ಟ್ರೆಕ್ ಅಲ್ಲ, ಇದರಲ್ಲಿ ಹೈಕಿಂಗ್ ಇದೆ, ರೋಪಿಂಗ್ ಇದೆ, ರಿವರ್ ಕ್ರಾಸ್ ಇದೆ, ಕ್ಲೈಂಬಿಂಗ್ ಇದೆ, ನಂತರ ಮೇನ್ ಅಂದರೆ ಸ್ನೋ ವಾಕಿಂಗ್ ತುಂಬ ಕಷ್ಟ. ಇದೆಲ್ಲ ಎಕ್ಸ್ಪೀರಿಯನ್ಸು ನಮಗೆ ಡೇ ಬೈ ಡೇ ಒಂದೊಂದಾಗಿ ಬರ್ತಾ ಹೋಯಿತು, ತುಂಬ ಚೆನ್ನಾಗಾಯಿತು. ಬಟ್ ರಾಸು ತೊಂದರೆಗಳೇನಿದ್ದಾವೆ ಇದೆಲ್ಲ ಆ ದಿನದಲ್ಲಿ ನಮಗೆ ನಿಜವಾಗ್ಲೂ ಅದರ ಗಂಭೀರತೆ ಗೊತ್ತಿರದೆ ಮುಗೀತು. ಬಂದ ನಂತರ ನಾವು ಇಷ್ಟು ದೊಡ್ಡ ಕೆಲಸ ಮಾಡಿದ್ದೇವೆ ಅನ್ನುವ ಅನುಭವ ಈಗ ಬಂದ ನಂತರವೇ ನಮಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಅಲ್ಲಿ ಹಿಮಾಚಲದ ಅಲ್ಲಿಯ ನ್ಯೂಸ್ನಲ್ಲಿಯೋ ಇದರಲ್ಲೋ ಅದು ಬಂದಾಗ, ಟಿ ವಿದಲ್ಲಿ ಬಂದಾಗ ನಾವು ಮೊದಲ ತಂಡ ಹೇಳುವಂಥ ಹೆಗ್ಗಳಿಕೆ ನಮಗೆ ಸಿಕ್ಕಿದೆ ಅನ್ನೋದು ಗೊತ್ತಾದಾಗ ನಮಗೆ ನಿಜವಾಗ್ಲೂ ತುಂಬ ಸಂತೋಷ ಆಯಿತು. ಈ ಒಂದು ಗೋಕರ್ಣದಿಂದ ನಾವು ಇದನ್ನು ಮಾಡಿದ್ದೇವೆ ಹೇಳುವಂಥ ಹೆಮ್ಮೆ ನಮಗಿದೆ, ತುಂಬ ಸಂತೋಷ.
ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್ ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.